ಹಲೋ ಎವ್ರಿವನ್, ನಾನು Sujatha. Welcome you to my channel. ಇವತ್ತು ನಾನು ನಿಮ್ಮ ಜೊತೆ ಒಂದು ಪರೋಟ ರೆಸಿಪಿನ ಶೇರ್ ಮಾಡ್ಕೊತಿದ್ದೀನಿ. ಸೊ ಎಲ್ಲರೂ ಹೇಳ್ತಿದ್ರು, ಅಂದರೆ ಒಂದೇ ಥರ ಮಾಡ್ತಿದ್ಯಾ, ಅಂದರೆ ಸೌತ್ ಇಂಡಿಯನ್ನೇ ಜಾಸ್ತಿ ಮಾಡ್ತಿದ್ಯಾ, ಸ್ವಲ್ಪ ನಾರ್ತ್ ಇಂಡಿಯನು ಆ ಥರ ಟ್ರೈ ಮಾಡು ಅಂತ. ಸೊ ಹಾಗಾಗಿ ಇವತ್ತು ನಾನು ಪರೋಟ ಮಾಡೋದು ಅಂತ ಡಿಸೈಡ್ ಮಾಡಿಕೊಂಡೆ. ಸೊ ಇವತ್ತು ನಾನು palak paneer parotta ಆ ಥರದ್ದೊಂದು ರೆಸಿಪಿ ಮಾಡ್ತಿದ್ದೀನಿ. ಸೊ ಬನ್ನಿ, ಹೇಗೆ ಮಾಡೋದು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನಾನಿಲ್ಲಿ ಪಾಲಕ್ ಸೊಪ್ಪು ತೊಗೊಂಡಿದ್ದೀನಿ. ಸೊ 2 ಕಟ್ಟು ಪಾಲಕ್ ಸೊಪ್ಪು ತೊಗೊಂಡಿದ್ದೀನಿ, ತೊಳೆದಿದ್ದೀನಿ ಚೆನ್ನಾಗಿ. ತೊಳೆದಿರೋದನ್ನ ಈಗ ಇದಕ್ಕೆ 1 ಕಪ್ ನೀರು ಹಾಕ್ಬಿಟ್ಟು ಸ್ಟವ್ ಮೇಲೆ ಇಟ್ಟಿದ್ದೀನಿ. ಆ ನೀರಿಗೆ ಈ ತೊಳೆದಿರೋಂಥ ಸೊಪ್ಪನ್ನು ಸೇರಿಸ್ಕೊತಿದ್ದೀನಿ. ಇದನ್ನೇನು ಹೆಚ್ಚುತ್ತಿಲ್ಲ ನಾನು, ಆ್ಯಸ್ it is ತೊಳೆದ್ಬಿಟ್ಟು ಕ್ಲೀನ್ ಮಾಡಿದ್ದೀನಿ ಅಷ್ಟೇ. ಅದನ್ನು ಹಾಕ್ಬಿಟ್ಟು ಬೇಯಿಸ್ಕೊತಿದ್ದೀನಿ. ಸೊ ಒಂದು 5 ಮಿನಿಟ್ಸ್ ಬೇಯಿಸಿದರೆ ಸಾಕಿದು ಬೇಯುತ್ತೆ. ಸೊ ಇದು ಬೆಂದಿದೆ. ಬೆಂದಿರೋದನ್ನ ಸ್ವಲ್ಪ ತಣ್ಣೀರಲ್ಲಿ ಹಾಕಿಬಿಟ್ಟು ಇಡೋಣ. ಹಾಕಿಟ್ಬಿಟ್ಟು ಇದು ತಣ್ಣಗಾಗಲಿ, ಆದಮೇಲೆ ಇದನ್ನು ರುಬ್ಕೋಬೇಕು. ಈಗ ಪರೋಟಾಗೆ ಸ್ಟಫಿಂಗ್ ರೆಡಿ ಮಾಡ್ಕೊಳ್ಳೋಣ. ಸೊ ಸ್ಟಫಿಂಗಿಗೆ ಇಲ್ಲಿ ನಾನು ಪನ್ನೀರ್ ತೊಗೊಂಡಿದ್ದೀನಿ, ಒಂದು 200 ಗ್ರಾಮ್ ಪನ್ನೀರ್ ತೊಗೊಂಡಿದ್ದೀನಿ. ಇದನ್ನು ಈಗ ಗ್ರೇಟ್ ಮಾಡ್ಕೊಳ್ಳೋಣ. ಇದನ್ನು ಅಂದರೆ ಮೀಡಿಯಮ್ ಹೋಲಲ್ಲಿ ಗ್ರೇಟ್ ಮಾಡ್ಕೊತಿದ್ದೀನಿ. ಸೊ ಗ್ರೇಟ್ ಆಗಿರೋ ಪನ್ನೀರು ಮತ್ತು ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ಅದನ್ನು ಸಣ್ಣಗೆ ಹೆಚ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ಕೊತ್ತಂಬರಿ, ಅದನ್ನು ಹೆಚ್ಚಿಟ್ಟಿದ್ದೀನಿ ಸಣ್ಣಗೆ. ಈಗ ಒಂದು ಪಾನ್ ತೊಗೊಂಡ್ಬಿಟ್ಟು ಇದಕ್ಕೆ 1 ಟೇಬಲ್ ಸ್ಪೂನಷ್ಟು ಎಣ್ಣೆ ಸೇರಿಸೋಣ. ಈಗ ಎಣ್ಣೆ ಸ್ವಲ್ಪ ಕಾಯಲಿ. ಇದು ಕಾದ್ಮೇಲೆ ಇದಕ್ಕೆ ಹೆಚ್ಚಿಟ್ಟಿರುವಂಥ ಈರುಳ್ಳಿನ ಸೇರಿಸ್ಕೊಳ್ಳೋಣ. ಸೇರಿಸ್ಕೊಂಡು ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಅಂದರೆ ಇದು ತುಂಬ ಬ್ರೌನ್ ಕಲರ್ ಆಗೋರ್ಗೆಲ್ಲ ಫ್ರೈ ಮಾಡೋದು ಬೇಡ, ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗೋವರೆಗೂ, ಅಂದರೆ ಒಂದು 2 ಮಿನಿಟ್ಸ್ ಫ್ರೈ ಮಾಡಿಕೊಂಡ್ರೆ ಸಾಕು. ಇದು ಫ್ರೈ ಆಗಿದೆ ಈಗ. ಸೊ ಇದಕ್ಕೆ ನಾನೀಗ 1 ಟೀ ಸ್ಪೂನಷ್ಟು ಉಪ್ಪು ಸೇರಿಸ್ತಿದ್ದೀನಿ, ಮತ್ತು 1 ಟೀ ಸ್ಪೂನಷ್ಟು ಜೀರಾ ಪೌಡರು, ಮತ್ತು 1 ಟೀ ಸ್ಪೂನಷ್ಟು ಚಿಲ್ಲಿ ಪೌಡರ್ ಅಂದರೆ ಖಾರದ ಪುಡಿ, ಮತ್ತು ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲ ಪೌಡರು, ಮತ್ತು ಮೆಣಸು ಪೌಡ್ರನ್ನು ಹಾಕ್ತಿದ್ದೀನಿ. ಅದು ಒಂದು ಅರ್ಧ ಸ್ಪೂನಷ್ಟು ಸೇರಿಸ್ಕೊತಿದ್ದೀನಿ. ನನ್ನ ಹತ್ರ ಪೆಪ್ಪರ್ ಗ್ರೈಂಡರ್ ಇತ್ತು, ಸೊ ಹಾಗಾಗಿ ಡೈರೆಕ್ಟಾಗಿ ಅದರೊಳಗೆ ಗ್ರೈಂಡ್ ಮಾಡಿದೆ. ಈಗ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಅಂದರೆ ಒಂದು ನಿಮಿಷ ಅಷ್ಟೇ ಸ್ಟವ್ ಮೇಲೆ ಬಿಟ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಂಬಿಟ್ಟು ಇದನ್ನು ಸ್ಟವ್ ಆಫ್ ಮಾಡಿಬಿಡೋಣ. ಸ್ಟವ್ ಆಫ್ ಮಾಡಾದಮೇಲೆ ನಾನು ಇದರೊಳಗೆ ಪನ್ನೀರ್ ಸೇರಿಸ್ಕೊತಿದ್ದೀನಿ. ಸೊ ಪನ್ನೀರನ್ನ ಸೇರಿಸ್ಬಿಟ್ಟು ಮತ್ತೆ ಹಾಗೆ ಮಿಕ್ಸ್ ಮಾಡೋಣ. ಮತ್ತು ಹೆಚ್ಚಿರೋ ಕೊತ್ತಂಬರಿ ಸೊಪ್ಪನ್ನು ಇದರೊಳಗೆ ಸೇರಿಸ್ಬಿಡೋಣ. ಸೇರಿಸಿ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಅಂದರೆ ಉಪ್ಪು ಖಾರ ಎಲ್ಲ ಯೂನಿಫಾರ್ಮಾಗಿ ಎಲ್ಲ ಕಡೆನೂ ಹತ್ತೋ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಪರೋಟಾಗೆ ಸ್ಟಫಿಂಗ್ ರೆಡಿ ಆಯಿತು. ಈಗ ಹಿಟ್ಟು ಕಲಿಸ್ಕೊಳ್ಳೋಣ ಬನ್ನಿ. ಹಿಟ್ಟು ಕಲಿಸ್ಕೊಳಕ್ಕೆ ನಾನಿಲ್ಲಿ ಬೇಯಿಸಿಟ್ಟಿದ್ನಲ್ಲ ಪಾಲಕ್ ಸೊಪ್ಪು, ಅದನ್ನು ಮಿಕ್ಸಿ ಜಾರ್ಗೆ ಹಾಕ್ಬಿಟ್ಟು ನುಣ್ಣಗೆ ರುಬ್ಕೊಂಡಿದ್ದೀನಿ. ಸೊ ಬನ್ನಿ ಹಿಟ್ಟು ಕಲಸೋಣ.
ಈಗ ಹಿಟ್ಟು ಕಲಸೋಕ್ಕೆ ನಾನಿಲ್ಲಿ 3 ಕಪ್ಪು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಗೋಧಿ ಹಿಟ್ಟು ಜೊತೆಗೆ 1 ಟೇಬಲ್ ಸ್ಪೂನಷ್ಟು ಉಪ್ಪು ಸೇರಿಸ್ತಿದ್ದೀನಿ. ಸೇರಿಸ್ಬಿಟ್ಟು ಅದಕ್ಕೆ ಈಗ ರುಬ್ಬಿಟ್ಟಿದ್ನಲ್ಲ ಪ್ಯೂರಿ, ಪಾಲಕ್ ಪ್ಯೂರಿ, ಸೊ ಅದನ್ನು ಸೇರಿಸ್ತಿದ್ದೀನಿ. ಸೇರಿಸ್ಬಿಟ್ಟು ಅದ್ರ ಜೊತೆ ಗೋಧಿ ಹಿಟ್ಟು ಜೊತೆ ಮಿಕ್ಸ್ ಮಾಡ್ಕೊತೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದನ್ನು ಅದೆಷ್ಟು ಹಿಡಿಯುತ್ತೆ ಅಷ್ಟು ಮಿಕ್ಸ್ ಮಾಡಿಕೊಂಡು ನೆಕ್ಸ್ಟ್ ಇದಕ್ಕೆ ಎಷ್ಟು ಬೇಕಾಗುತ್ತೆ ನೀರು ನೋಡಿಬಿಟ್ಟು ಹಾಕ್ಕೊಳ್ಳೋಣ. ಈಗ ಫಸ್ಟು ಪ್ಯೂರಿನಲ್ಲೇ ಕಲಿಸ್ಕೊಳ್ಳೋಣ. ಇನ್ನು ಬೇಕಂದರೆ ಸ್ವಲ್ಪ, ಅಂದರೆ ನಾನು ಈಗ ಸ್ವಲ್ಪ ಇದಕ್ಕೆ ಬೇಕು ನನಗೆ, ಸೊ ಮಿಕ್ಸಿ ಜಾರ್ಗೆ ಇನ್ನು ಸ್ವಲ್ಪ ನೀರು ಹಾಕ್ಕೊಂಬಿಟ್ಟು ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಹಾಕ್ಕೊತಿದ್ದೀನಿ. ಹಾಕ್ಕೊಂಡು ಇದನ್ನು ಕಲಿಸ್ಕೊಳ್ಳೋಣ. ಅಂದರೆ ಒಂದು ಸ್ವಲ್ಪ ಮೆತ್ತಗೆ ಕಲಿಸ್ಕೋಬೇಕು, ತುಂಬ ಗಟ್ಟಿ ಎಲ್ಲ ಬೇಡ. ಚಪಾತಿ ಹಿಟ್ಟಿಗೆನ ಇನ್ನೂ ಸ್ವಲ್ಪ ಮೆತ್ತಗಿರಲಿ, ಆ ಥರ ಕಲಿಸ್ಕೊಳ್ಳೋಣ. ಯಾಕೆಂದರೆ ಇದನ್ನು ಸ್ಪ್ರೆಡ್ ಮಾಡಿಕೊಂಡು ಫಿಲ್ ಮಾಡ್ಕೋಬೇಕಲ್ಲ ಅದಕ್ಕೆ. ಈಗ ಈ ಹಿಟ್ಟಿನ ಮೇಲೆ 1 ಟೀ ಸ್ಪೂನಷ್ಟು ಎಣ್ಣೆ ಹಾಕಿಬಿಟ್ಟು ಜಸ್ಟ್ ಮೇಲ್ಮೇಲೆ ಸವರ್ತಿದ್ದೀನಿ. ಅಂದರೆ ಇದು ಒಣಗಬಾರ್ದು ಅನ್ನೋಕ್ಕೆ. ಸೊ ಜಸ್ಟ್ ಮೇಲ್ಮೇಲೆ ಇದು ಮಾಡಿಬಿಟ್ಟು ಅದನ್ನು ಸೈಡ್ಗೆ ಇಟ್ಬಿಡ್ತೀನಿ. ಈಗ ಇದಕ್ಕೊಂದು ಚಟ್ನಿನೂ ಮಾಡ್ಕೊಳ್ಳೋಣ. ಸೊ ಚಟ್ನಿ ಇವತ್ತು ನಾನು ನಿಮಗೆ ಕೊತ್ತಂಬರಿ ಸೊಪ್ಪು ಚಟ್ನಿ ಮಾಡಿಬಿಟ್ಟು ತೋರಿಸ್ತಿದ್ದೀನಿ. ಕೊತ್ತಂಬರಿ ಸೊಪ್ಪು ಚಟ್ನಿನೂ ತುಂಬ ಚೆನ್ನಾಗಿರುತ್ತೆ, ಇದಕ್ಕೆ ಕಾಂಬಿನೇಷನ್ ಒಳ್ಳೆ ಕಾಂಬಿನೇಷನ್ನು. ಇಲ್ಲಿ ನಾನು 2 ಕಟ್ಟು ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ತೊಳೆದ್ಬಿಟ್ಟು ಚೆನ್ನಾಗಿ ಇಟ್ಟಿದ್ದೀನಿ ಅದನ್ನು. ಈಗ ಇದಕ್ಕೆ 1 ಗ್ಲಾಸಷ್ಟು ನೀರು ಸೇರಿಸಿ ಕಾಯಕ್ಕಿಟ್ಟಿದ್ದೀನಿ. ಸೊ ಅದರೊಳಗೀಗ ತೊಳೆದಿಟ್ಟಿರೋ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ತಿದ್ದೀನಿ. ಕೊತ್ತಂಬರಿ ಸೊಪ್ಪನ್ನೇನು ಹೆಚ್ಚಿಲ್ಲ ನಾನು, ಆ್ಯಸ್ it is ಹೇಗಿತ್ತು ಹಾಗೆ ಹಾಕ್ತಿದ್ದೀನಿ. ಮತ್ತು ಇದಕ್ಕೆ ಒಂದು 5 ರಿಂದ 6 ಹಸಿಮೆಣ್ಸಿನ್ಕಾಯಿ ಸೇರಿಸ್ತಿದ್ದೀನಿ. ಸೇರಿಸ್ಬಿಟ್ಟು ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಒಂದು 5 ಮಿನಿಟ್ಸ್ ಬೇಯಿಸ್ಕೊಳ್ಳೋಣ ಅಷ್ಟೇ ಇದನ್ನು. ಈಗ ಇದಕ್ಕೆ ಒಂದು ಚಿಕ್ಕ ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣು ತೊಗೊಂಡಿದ್ದೀನಿ. ತೊಗೊಂಡ್ಬಿಟ್ಟು ಅದನ್ನು ತೊಳೆದಿಟ್ಟಿದ್ದೀನಿ. ಮತ್ತು ಇಲ್ಲಿ ನೋಡಿ ಕೊತ್ತಂಬರಿ ಸೊಪ್ಪು ಬೆಂದು ರೆಡಿ ಇದೆ. ಈಗ ಬೆಂದು ತಣ್ಣಗಾದಮೇಲೆ ಅದನ್ನು ಮಿಕ್ಸಿ ಜಾರ್ಗೆ ಹಾಕಿದ್ದೀನಿ ನಾನು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು. ಅದ್ರ ಜೊತೆಗೆ ತೊಳೆದಿಟ್ಟಿದ್ನಲ್ಲ ಹುಣಸೆಹಣ್ಣು ಅದನ್ನು ಸೇರಿಸ್ಕೊತಿದ್ದೀನಿ. ಮತ್ತು 1 ಟೇಬಲ್ ಸ್ಪೂನಷ್ಟು ಉಪ್ಪು ಹಾಕ್ತಿದ್ದೀನಿ. ಮತ್ತು ಸ್ವಲ್ಪ ಹಸಿ ಶುಂಠಿ ಹಾಕಿದ್ದೀನಿ. ಮತ್ತು ಒಂದು 5 ರಿಂದ 6 ಬೆಳ್ಳುಳ್ಳಿ ಎಸಳು, ಮತ್ತು 1 ಟೇಬಲ್ ಸ್ಪೂನಷ್ಟು ಬೆಲ್ಲನೂ ಸೇರಿಸಿದ್ದೀನಿ. ಇದೆಲ್ಲದನ್ನು ಸೇರಿಸ್ಬಿಟ್ಟು ರುಬ್ಕೊಳ್ಳೋಣ ಇದನ್ನು. ನೋಡಿ ಹಿಂಗೆ ಸಣ್ಣಗೆ ರುಬ್ಬಿಟ್ಟಿದ್ದೀನಿ. ಆಯಿತು, ಚಟ್ನಿನೂ ಆಗಿದೆ. ಸೊ ಬನ್ನಿ ಪರೋಟ ಮಾಡ್ಕೊಳ್ಳೋಣ. ಪರೋಟ ಮಾಡ್ಕೊಳಕ್ಕೆ ಸ್ವಲ್ಪ ಸ್ವಲ್ಪ ಎಷ್ಟು ಬೇಕಿತ್ತು ಅಷ್ಟು ತೊಗೊಂಬಿಟ್ಟು ಇದನ್ನು ಕೈಯಲ್ಲೇ ಸ್ಪ್ರೆಡ್ ಮಾಡ್ಕೊಳ್ಳೋಣ. ಸ್ಪ್ರೆಡ್ ಮಾಡಿಕೊಂಡು ಆ ಸ್ಟಫಿಂಗ್ನು ಒಂದು ಉಂಡೆ ಮಾಡ್ಕೊಂಬಿಟ್ಟು ಅದರೊಳಗೆ ಸೇರಿಸ್ಕೊಳ್ಳೋಣ. ಇದು ಪನ್ನೀರ್ದು ಫಿಲ್ಲಿಂಗು ಸ್ವಲ್ಪ ಉದುರುದ್ರಾಗಿರುತ್ತೆ, ಅಂದರೆ ಉಂಡೆ ಥರ ಅಂಟ್ಕೊಂಡ್ರಲ್ಲ. ಸೊ ಹಾಗಾಗಿ ಸ್ವಲ್ಪ ಫಿಲ್ ಮಾಡೋಕ್ಕೆ ಕಷ್ಟ ಆಗ್ಬೋದು. ನಿಮ್ಗೆ ಕಷ್ಟ ಆಗುತ್ತೆ ಅಂತ ಫೀಲ್ ಆದರೆ ಇದಕ್ಕೆ ಒಂದು ಆಲೂಗಡ್ಡೆನ ಬೇಯಿಸ್ಬಿಟ್ಟು ಅದ್ರ ಜೊತೆ ಸೇರಿಸಿ ಕಲಿಸ್ಕೊಂಬಿಟ್ರೆ ಈಸಿ ಆಗುತ್ತೆ ನಿಮಗೆ. ಆ ಥರ ಬೇಕಾದ್ರೂ ಟ್ರೈ ಮಾಡ್ಬೋದು. ಈಗ ಫಿಲ್ ಮಾಡ್ಕೊಂಡಿದ್ದಾಯಿತು. ಈ ಫಿಲ್ ಮಾಡಿರೋದಕ್ಕೆ ಸ್ವಲ್ಪ ಒಣ ಹಿಟ್ಟನ್ನ ಉದುರಿಸ್ಕೊಂಬಿಟ್ಟು ಇದನ್ನು ಕೈಯಲ್ಲೇ ಸ್ವಲ್ಪ ಪ್ರೆಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಸ್ಪ್ರೆಡ್ ಆದಮೇಲೆ ಚಪಾತಿ ಹರಿಯೋದ್ರಲ್ಲಿ ತೊಗೊಂಡು ಮೇಲ್ಮೇಲೆ ಅರಿಬೇಕು. ತುಂಬ ಪ್ರೆಸ್ ಮಾಡಿ ಹರಿದ್ರೆ ಇದು ಕಿತ್ಕೊಳುತ್ತೆ. ಹಾಗಾಗಿ ನಿಧಾನಕ್ಕೇ, ಮತ್ತು ತುಂಬ ದೊಡ್ಡದಾಗೇನು ಅರಿಯೋದು ಬೇಡ, ಒಂದು ಮೀಡಿಯಮ್ ಸೈಜ್ಗೆ ಹರ್ಕೊಳ್ಳೋಣ. ಸೊ ಅರ್ಧ ಆಯಿತು. ಇದು ಅರ್ಧ ಆದಮೇಲೆ ಕಾದ್ರೆ ಹೆಂಚ್ ಮೇಲೆ ಹಾಕಿದ್ದೀನಿ ನಾನು. ಒಂದು ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸ್ಕೋಬೇಕು ಇದನ್ನ. ತುಂಬ ದೊಡ್ಡ ಉರಿ ಇದು ಮಾಡಿದ್ರೆ ಅಷ್ಟು ನೀಟಾಗಿ ಬೇಯಲ್ಲ, ಯಾಕೆಂದರೆ ದಪ್ಪ ಇರುತ್ತಲ್ಲ. ಸೊ ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸ್ಕೊಳ್ಳೋಣ. ಇದನ್ನು ಮತ್ತೆ ತಿರುಗಿಸಿ ಹಾಕಿದ ಮೇಲೆ ಇದ್ರ ಮೇಲೆ ನಿಮಗೆ ಬೆಣ್ಣೆ ಬೇಕಂದರೆ ಬೆಣ್ಣೆ ಹಾಕಿ, ಅಥವಾ ತುಪ್ಪ ಬೇಕಂದರೆ ತುಪ್ಪ ಹಾಕ್ಕೊಳ್ಳಿ. ಮತ್ತು ಈ ಟೈಮಲ್ಲಿ, ಅದು ಬೇಯೋ ಟೈಮಲ್ಲಿ ನಾನು ಇನ್ನೊಂದು ಪರೋಟನ ಹರ್ಕೊತಿದ್ದೀನಿ ನಾನು. ಸೊ ಪರೋಟ ತುಂಬ ಚೆನ್ನಾಗಿ ಬರ್ತಿದೆ ಆ್ಯಕ್ಚುಲಿ, ನನಗೇನು ಕಷ್ಟ ಆಗ್ತಿಲ್ಲ. ಬಟ್ ಫಸ್ಟ್ ಟೈಮ್ ಮಾಡೋರಿಗೆ ಸ್ವಲ್ಪ ಕಷ್ಟ ಆಗ್ಬೋದಷ್ಟೇ. ನಮ್ಮನೇಲಿ ಈ ಪರೋಟಾನ ಎಲ್ಲರೂ ತುಂಬ ಇಷ್ಟಪಟ್ಟು ತಿಂತಾರೆ. ಮಕ್ಕಳೆಲ್ಲ ಇದನ್ನು ಗ್ರೀನ್ ಪರೋಟ ಗ್ರೀನ್ ಪರೋಟ ಅಂತಲೇ ಹೇಳ್ತಾರೆ. ಮತ್ತು ಹೆಲ್ದಿ ಕೂಡ, ತುಂಬ ಹೆಲ್ದಿ. ಪನ್ನೀರು ಮತ್ತು ಪಾಲಕ್ ಎರಡು ಸೇರಿರುತ್ತಲ್ಲ. ಮತ್ತು ಈ ಕಾಂಬಿನೇಷನಲ್ಲಿ ನಾವು ಕರಿ ಮಾಡ್ತೀವಿ. ಸೊ ಪಾಲಕ್ ಪನ್ನೀರು. ಸೊ ಪಾಲಕ್ ಪನ್ನೀರು ಎಷ್ಟು ಚೆನ್ನಾಗಿರುತ್ತೋ ಅಷ್ಟೇ ಈ ಪರೋಟನೂ ಚೆನ್ನಾಗಿರುತ್ತೆ. ಈ ಪರೋಟಾಗೆ ಆಲ್ಮೋಸ್ಟ್ ಎಲ್ಲರೂ ಪುದೀನ ಚಟ್ನಿ ಮಾಡ್ತಾರೆ. ನಾನಿವತ್ತು ಚೇಂಜ್ಗೆ, ಅಂದರೆ ಚೆನ್ನಾಗೂ ಇರುತ್ತೆ ಅಂತ ಕೊತ್ತಂಬರಿ ಚಟ್ನಿ ಮಾಡಿದ್ದೀನಿ. ಟ್ರೈ ಮಾಡಿ ನೀವು ಎರಡೂ ಟ್ರೈ ಮಾಡಿ, ಬಟ್ ತುಂಬ ಚೆನ್ನಾಗಿರುತ್ತೆ. ಪನ್ನೀರ್ ಇಷ್ಟಪಡೋರ್ಗಂತೂ ಈ ಪರೋಟ ತುಂಬ ಇಷ್ಟ ಆಗುತ್ತೆ. ನಾನಿವತ್ತಿಲ್ಲಿ ಪರೋಟ ಮಾಡೋಕ್ಕೆ ಯೂಸ್ ಮಾಡಿರೋ ಕ್ವಾಂಟಿಟಿಯಿಂದ ಆಲ್ಮೋಸ್ಟ್ 4 ಮೆಂಬರ್ಸ್ಗೆ ಆರಾಮಾಗಿ ಸರ್ವ್ ಮಾಡ್ಬೋದು. ಈ paneer a good source of protein. So ನಮ್ಮ ವೆಜಿಟೇರಿಯನ್ಸ್ಗಂತೂ ತುಂಬ ಯೂಸ್ಫುಲ್. ಇದರಿಂದನೇ ನಮಗೆ ಆಲ್ಮೋಸ್ಟ್ ಪ್ರೋಟೀನ್ ಚೆನ್ನಾಗಿ ಸಿಗೋದು. ಮತ್ತು ಇದು ನಮ್ಮ ಬೋನ್ಸು ಮತ್ತು ಹಲ್ಲುಗಳಿಗೂ ತುಂಬ ಹೆಲ್ಪ್ಫುಲ್ಲು, ಅಂದರೆ ಸ್ಟ್ರಾಂಗ್ ಮಾಡುತ್ತೆ. ಮತ್ತು ಮಸಲ್ಸ್ನು ಚೆನ್ನಾಗಿ ಬಿಲ್ಡ್ ಮಾಡುತ್ತೆ. ನಾವೆಲ್ಲ ಫಸ್ಟು ಪನ್ನೀರನ್ನ ತಿಂತಾನೇ ಇರಲಿಲ್ಲ, ಅಂದರೆ ಫ್ಯಾಟ್ ಫ್ಯಾಟ್ ಅಂತ ಅಂದ್ಕೊಂಡು. ಬಟ್ ಅದು ಪ್ರೋಟೀನು ನಮ್ಮ ಬಾಡಿಗೆ ಬೇಕು ಅದು ಅಂತ ಬಿಟ್ಟು ಗೊತ್ತಾದ ಮೇಲೆ ತಿನ್ನೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಕೆಲವರು ಮತ್ತು ಇದು ವೆಯ್ಟ್ ಲಾಸ್ಗೂ ತುಂಬ ಹೆಲ್ಪ್ ಆಗುತ್ತೆ. ಸೊ ನಾವು ವೆಯ್ಟ್ ಗೇನ್ ಆಗುತ್ತೆ ಅಂತ ಸುಮಾರು ಜನ ತಿನ್ನಲ್ಲ, ಬಟ್ ವೆಯ್ಟ್ ಗೇನ್ ಆಗಲ್ಲ ಪನ್ನೀರ್ ತಿನ್ನೋದ್ರಿಂದ. ಸೊ ವೆಯ್ಟ್ ಲಾಸ್ ಆಗುತ್ತೆ. ಸೊ ಪನ್ನೀರನ್ನ ಯೋಚನೆ ಇಲ್ದಲೇ ತಿನ್ಬೋದು. ಬಟ್ ನಾವು ಯಾವ ಥರ ತಿಂತೀವಿ ಅನ್ನೋದು ಇಂಪಾರ್ಟೆಂಟು. ಪನ್ನೀರಲ್ಲಿ ಜಾಸ್ತಿ ಅಂದರೆ ಮಂಚೂರಿ ಆ ಥರ ಎಲ್ಲ ಮಾಡ್ಕೊಂಡು ತಿಂದರೆ then it will be consider as fat. Paneer as it is ಹಾಗೆ ತಿಂತೀವಿ ಅಂದರೆ ಮಾತ್ರ ತುಂಬ ಒಳ್ಳೆಯದು. ಈವನ್ ಮಕ್ಳಿಗೆ ಕೂಡ ತುಂಬ ಒಳ್ಳೆಯದು ಪನ್ನೀರು. ಸೊ ಮಕ್ಳಿಗೆ ಕೂಡ ಪನ್ನೀರನ್ನ ತಿನ್ನೋದನ್ನ ರೂಢಿ ಮಾಡಿಸಿ. ಸೊ ಇವತ್ತಿನ ನಂದು ಹೆಲ್ತ್ ಟಿಪ್ಪು, ಪನ್ನೀರನ್ನ ನಿಮ್ಮ ಫುಡ್ಡಲ್ಲಿ ಆ್ಯಡ್ ಮಾಡ್ಕೊಳ್ಳಿ ಅನ್ನೋದು. ಸೊ ಆಯ್ತು, ಈಗ ಆಲ್ಮೋಸ್ಟ್ ಎಲ್ಲ ಪರೋಟ ಮಾಡಿದ್ದು ಆಗಿದೆ. ತುಂಬ ಚೆನ್ನಾಗಿ ಬಂದಿದೆ. ನೀವು ಎಲ್ಲರೂ ಈ ರೆಸಿಪಿನ ಖಂಡಿತ ಟ್ರೈ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಇಷ್ಟಪಡ್ತೀರಾ, ಎಲ್ಲರೂ ಇಷ್ಟಪಡ್ತೀರಾ. ಈ ಹಿಟ್ಟನ್ನೇ ಬೇಕಿದ್ರೆ ಪ್ಲೇನ್ ಚಪಾತಿನೂ ಹರ್ಕೋಬೋದು ಈ ಥರ. ಅಂದರೆ ಇದಕ್ಕೇನು ಫಿಲ್ ಮಾಡಿಲ್ಲ ನಾನು, ಜಸ್ಟ್ ಆ ಹಿಟ್ಟಲ್ಲಿ ಪ್ಲೇನ್ ಚಪಾತಿ ಅರ್ದ್ಬಿಟ್ಟು ಬೇಯಿಸ್ಕೊತಿದ್ದೀನಿ. ನಿಮಗೆ ಪರೋಟ ಮಾಡೋಕ್ಕೆ ಅಂದರೆ ಫಿಲ್ ಮಾಡೋಕ್ಕೆ ಟೈಮ್ ಇಲ್ಲ ಅಂದರೆ ಬೇಕಾದ್ರೆ ಈ ಹಿಟ್ಟನ್ನ ಈ ಥರ ರೆಡಿ ಮಾಡಿಕೊಂಡು ಈ ಥರ ಚಪಾತಿ ಮಾಡಿಕೊಂಡು ತಿನ್ಕೋಬೋದು.
So thanks for watching this video. ಈ ರೆಸಿಪಿ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ಪರೋಟ ರೆಡಿಯಾಗಿದೆ. ಪರೋಟ ಮೇಲ್ಬೆಣ್ಣೆ ಪ್ಲಸ್ ಕೊತ್ತಂಬರಿ ಚಟ್ನಿ, ಉಪ್ಪಿನಕಾಯಿ, ಮೊಸರು ಎಲ್ಲ ಒಳ್ಳೆ ಕಾಂಬಿನೇಷನ್ನು. ತಿಂತಾಯಿದ್ರೆ ತಿನ್ನಬೇಕು ಅಂತ ಅನ್ನಿಸ್ತಾನೆ ಇರುತ್ತೆ. ನಮ್ಮ ಮನೆಯಲ್ಲಿ ಪನ್ನೀರ್ ತಿನ್ನಲ್ಲ ಅನ್ನೋರು ಕೂಡ ಈ ಪರೋಟ ತಿನ್ನೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಇಷ್ಟಪಡ್ತಿದ್ದಾರೆ. ಹಾಗಾಗಿ ನಿಮಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. Thanks for watching this. Bye, take care.